ಸ್ನೇಹಿತರೆ ನಮಸ್ಕಾರ. ಡಾಕ್ಟರ್ ಸಿದ್ದು ಅವರು K K news Kannada channel ಅಂತ ಒಂದು ಒಳ್ಳೆ ಯೂಟ್ಯೂಬ್ ಚಾನಲ್ ಅವರು ಓಪನ್ ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನಲ್ ನ ವಿಶೇಷತೆ ಅಂತ ಹೇಳಿದ್ರೆ, ಅದರಲ್ಲಿ ಕೇವಲ ಸಣ್ಣ ಮಕ್ಕಳು, ದೊಡ್ಡವರು, ಯಾವುದೇ ಒಂದು ವಯಸ್ಸಿನ ಅಂತರ ಇಲ್ಲದೆ ಹೆಚ್ಚು ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಕರೆಂಟ್ ಅಫೇರ್ಸ್ ಎಲ್ಲ ಮಾಹಿತಿ ಸಿಗ್ತಾ ಇದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ, ಅದರಲ್ಲೂ ನನ್ನ ಯುವ ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ, ಹೆಚ್ಚು ಹೆಚ್ಚು ಕನ್ನಡ ಪರ ಜ್ಞಾನವನ್ನ ಬೆಳೆಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ನಿರೂಪಕಿ.
ದೂರ ಬಟ್ಟೆ ಆಗಿಬಿಟ್ಟದ್ರಿ. ರೈತರ ಕಷ್ಟ ಕೇಳೋರು ಯಾರು ಇಲ್ಲಾರ್ದಂಗ ಆಗ್ಬಿಟ್ಟದ ಈ ಕಾಲದಾಗ. ಅದಕ್ಕೆ ದಯವಿಟ್ಟು ನಾನು ಸರ್ಕಾರದಲ್ಲಿ ವಿನಂತಿ ಮಾಡ್ಕೊತೀನಿ, ದಯವಿಟ್ಟು ಅವರು ಕೇಂದ್ರ ಸರ್ಕಾರದಾಗ ಇವರು ಕೇಂದ್ರ ಸರ್ಕಾರದವ್ರು ರಾಜ್ಯ ಸರ್ಕಾರದ ಮ್ಯಾಗ ಹಾಕುವಂತ ಕೆಲಸ ಮಾಡಬೇಡ್ರಿ. ರೈತರ ಕಣ್ಣಿಗೆ ಸುಣ್ಣ ಹಚ್ಚುವಂತ ಕೆಲಸ ಮಾಡಕ್ ಹೋಗ್ಬೇಡ್ರಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಬರುವಂತ ದಿವಸಗಳೊಳಗೆ ಅವ್ರು ಏನೇ ಹೋರಾಟ ನಿರ್ಧಾರ ತಗೊಳ್ಳಿ, ನಾವು ಅವ್ರ ಜೊತೆಗೆ ಇರ್ತೀವಿ ಅನ್ನೋ ಮಾತನ್ನ.
ಸರ್, ಇಷ್ಟು ದಿವಸ ಹೋರಾಟ ಮಾಡಿದ್ರು ನಿನ್ನೆ ಸರ್ಕಾರ ಮೂರ್ ಸಾವಿರದ ಎರಡ್ನೂರು ಘೋಷಣೆ ಮಾಡಿದೆ. ಇದು ಎಷ್ಟು ಪಟ್ಟಿಗೆ ಸರಿ ಅಂತ?
ಸರ, ನಾಲ್ಕೂವರೆ ಸಾವಿರ ರೂಪಾಯಿ ಕೊಟ್ಟರು ಕಡಿಮೆನೆ ರೈತರಿಗೆ. ಅವ್ರು ನಾಲ್ಕೂವರೆ ಸಾವಿರ ರೂಪಾಯಿ ಕೊಟ್ಟರು ಕಡಿಮೆನೆ. ಯಾಕಂದ್ರೆ ಅವ್ರು ಎಷ್ಟು ಜನ ರಾಜಕಾರಣಿಗಳದ್ದು ಸಕ್ಕರೆ ಫ್ಯಾಕ್ಟ್ರಿಯನ್ನ, ಎಷ್ಟು ಜನ ಹೆಲಿಕಾಪ್ಟರ್ ತೊಗೊಂತಾರೆ, ಜೆಟ್ ಫೈಟರ್ ತೊಗೊಂತಾರೆ, ಅವ್ರು ಯಾರ್ಲಿಂತ್ರ ತಗೋತಾರೆ? ಈ ರೈತರ ಬೆಳೆ ಮ್ಯಾಗೆ.
ಜಿಲ್ಲೆಗಳಲ್ಲಿ ಪ್ರತಿಭಟನೆ ಮಾಡಿ ಬೀದಿಗೆ ಇಳಿದಿದ್ದಾರೆ. ಯಾಕಂದ್ರೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ ನಮ್ಗೆ ಇನ್ನೂ ಭರವಸೆ ಐತಿ. ಯಾಕಂದ್ರೆ ಈಗಾಗಲೇ ಮೀಟಿಂಗ್ ತಗೊಂಡಿದ್ದಾರೆ. ಯಾಕಂದ್ರೆ ಒಂದು ನಾವು ರೈತರು ಏನಪ್ಪಾ ಅಂತಂದ್ರೆ ಭಿಕ್ಷೆ ಅಂತ ನಾವು ಕೇಳಾಕತ್ತಿಲ್ಲ. ನಿಮಗ ಹೊಟ್ಟಿಗೆ ಅನ್ನ ಹಾಕಿ ಬದುಕ್ಸಕ್ಕಂತ ರೈತ ಬೆಳೆದಿರ್ತಕ್ಕಂತ ಬೆಲೆ, ಕಬ್ಬಿನ ಬೆಲೆ ಮೂರ್ ಸಾವಿರ ಐದ್ನೂರು ಕನಿಷ್ಠ ಇದು ನಮ್ಗೆ ಅಲ್ಲದು. ಆದ್ರೂ ಕೂಡ ನಾವು ಅವ್ರಿಗೆ ಒಂದು ಗಡುವು ಕೊಟ್ಟಿವಿ. ಏನಾದ್ರೂ ಇವತ್ತು ನಿರ್ಣಯ ಆಗದೆ ಹೋದ್ರೆ ನಾಳಿನ ದಿನ ರಾಷ್ಟ್ರೀಯ ಹೆದ್ದಾರಿಯನ್ನ ಇಡೀ ಜಿಲ್ಲೆಯಲ್ಲಿ ಎಲ್ಲಾ ಸಂಘಟನೆದವರು ಸಪೋರ್ಟ್ ಮಾಡಿದಾರ, ಸ್ವಾಮಿಗಳು ಸಪೋರ್ಟ್ ಮಾಡಿದಾರ, ಎಲ್ಲರ ನೇತೃತ್ವದಾಗ ಮಾಡ್ತೀವಿ. ಇದೀಗ ತಾನೇ ತಮ್ಮ ಬೆಂಬಲವನ್ನ ಆ, ಸೂಚಿಸಿದ್ದಕ್ಕೆ ಧನ್ಯವಾದಗಳು. ಈ ಸಭೆಯನ್ನು ಉದ್ದೇಶಿಸಿ ಆ ರಾಘವಣ್ಣ ಅಣ್ಣಿಗೇರಿ ಅವರು ಆ ಒಂದೆರಡು ಮಾತನ್ನ ಹೇಳ್ಬೇಕಂತೇಳಿ.
ಓಂ ಶಾಂತಿ. ನಿರಾಕಾರ ಶಿವ ಪರಮಾತ್ಮನನ್ನು ಮನದಲ್ಲಿ ನೆನೆಯುತ್ತಾ ನಡೆದಾಡುವ ದೇವರು ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳನ್ನು ಕೂಡ ಮನದಲ್ಲಿ ನೆನೆಯುತ್ತಾ, ಇವತ್ತು ಬಹಳ ನೋವಿನ ಸಂಗತಿ, ಅನ್ನದಾತ ಒಂಬತ್ತನೇ ದಿನ ರಸ್ತೆಯ ಮೇಲೆ ಕುಳಿತು ಪ್ರತಿಭಟನೆ ಮಾಡುವಂತ ದಿನ ಬಂತಲ್ಲ ಅನ್ನೋದಕ್ಕೆ ಇವತ್ತು ನೋವಿನಿಂದ ಈ ಪ್ರತಿಭಟನೆಯಲ್ಲಿ ನಾವೆಲ್ಲಾ ಮುಖಂಡರು ಭಾಗಿಯಾಗಿದ್ದೀವಿ. ಇದೀಗ ತಾನೇ ಉಮೇಶ್ ವಂದಾಲ್ ಅವರು ಮಾರ್ಮಿಕವಾಗಿ ತಮ್ಮ ವಿಚಾರಗಳನ್ನು ವ್ಯಕ್ತಪಡಿಸಿದರು. ನಮ್ಮ ಸಾಕಷ್ಟು ರೈತ ಮುಖಂಡರು ಹಾಗೂ ರೈತಾಪಿ ವರ್ಗ ಇಲ್ಲಿದೆ.
ಏನು ಎಫ್ ಆರ್ ಪಿ? ರಾಜ್ಯ ಸರ್ಕಾರ ಕೇಳಿದ್ರೆ ಕೇಂದ್ರ ಕಡೆ ಬಟ್ಟು ಮಾಡ್ತದ, ಕೇಂದ್ರದವ್ರನ್ನ ಕೇಳಿದ್ರೆ ನಾವು ಈಗಾಗಲೇ ಎಫ್ ಆರ್ ಪಿ ಘೋಷಣೆ ಮಾಡಿದ್ದೇವೆ ಅಂತ ಹೇಳಿ ರಾಜ್ಯ ಸರ್ಕಾರದವ್ರನ್ನ ತೋರಿಸ್ತಾರೆ. ಫೇರ್ ರಿಮ್ಯುನರೇಷನ್ ಪ್ರೈಸ್, ನ್ಯಾಯಯುತ ಲಾಭದಾಯಕ ಬೇಡಿಕೆಯನ್ನು ಈಡೇರಿಸುವುದೇ ಎಫ್ ಆರ್ ಪಿ. ಈ ಎಫ್ ಆರ್ ಪಿ ಘೋಷಣೆ ಆದ ನಂತರ ಎಷ್ಟು ರೈತರಿಗೆ ಅನುಕೂಲ ಆಗ್ಯದ ಅನ್ನೋದು ಯಕ್ಷ ಪ್ರಶ್ನೆ ಆಗಿದೆ. ಅನುಕೂಲ ಆಗಿತ್ತಂದ್ರೆ ಇವತ್ತು ರೈತರು ಬೀದಿಗಿಳಿದು ಹೋರಾಟ ಮಾಡುವಂತ ಪರಿಸ್ಥಿತಿ ಏಕೆ ನಿರ್ಮಾಣ ಆಗ್ತಿತ್ತು? ನಾವು ಇದರಲ್ಲಿ ಯಾವುದೇ ರಾಜಕೀಯ ಬೆರೆಸ್ಲಿಕ್ಕೆ ಹೋಗಂಗಿಲ್ಲ, ಯಾವುದೇ ಪಕ್ಷದ ಪರನೋ ವಿರೋಧ ಮಾತಾಡ್ಲಿಕ್ಕೆ ನಾವು ಇಲ್ಲಿ ಯಾರೂ ಮುಖಂಡರು ಬಂದಿಲ್ಲ. ರೈತರ ಪರವಾಗಿ ನಾವು ಇಲ್ಲಿ ಬೆಂಬಲ ಕೊಡ್ಲಿಕ್ಕೆ ಬಂದಿದ್ದೀವಿ. ಹಾಗಿದ್ರೆ ಈ ಬೆಂಬಲ ಇಷ್ಟಕ್ಕೆ ಸಾಕೇನೋ? ನಿಜವಾಗ್ಲೂ ರೈತರಿಗೆ ಇವತ್ತು ಎಷ್ಟು ಹಣ ಸಿಗಬಹುದಾಗಿತ್ತು ಒಂದು ಟನ್ನಿಗೆ? ದಯಮಾಡಿ ಇಲ್ಲಿ ಕೂತಂತ ರೈತರು ಅನ್ಯತಾ ಭಾವಿಸಬಾರದು, ಎಲ್ಲೋ ನಾವು ಎಡವಿದೇವಿ ಅಂತ ಅನ್ನಿಸ್ಲಿಕತ್ತದ. ಮೂರುವರೆ ಸಾವಿರ ಅಲ್ಲ, ನಾಲ್ಕೂವರೆ ಸಾವಿರ ಕೇಳಿದ್ರೆ ಸರ್ಕಾರ ಹಾದಿಗೆ ಬರ್ತಿತ್ತು. ಒಬ್ರು ತತ್ವಜ್ಞಾನಿಗಳು, ತಮ್ಮನ್ನೇ ತಾವು ಮಹಾನ್ ರೈತ ನಾಯಕರು ಅನ್ಕೊಂಡಂತ ರಾಜಕಾರಣಿಗಳು ವಾಮಾಗೋಚರವಾಗಿ ರೈತರ ಬಗ್ಗೆ ನಿಂದನೆಯನ್ನು ಮಾಡ್ತಿರ್ತಾರೆ. ಅಂತ ರಾಜಕಾರಣಿಗಳಿಗೆ ಹೇಳಿಕ್ಕೆ ಇಚ್ಛೆ ಪಡ್ತೀನಿ ನಾವು. ಹಂಗಿದ್ರೆ ನೀವು ಶುಗರ್ ಫ್ಯಾಕ್ಟರಿ ಯಾಕೆ ಮಾಡಿದ್ರಪ್ಪ? ಒಂದಲ್ಲ ಎರಡಲ್ಲ, ಹಂಗೆ ಮೇಲೆ ಮೇಲೆ ಹೆಚ್ಚು ಮಾಡ್ಕೋತ ಉಂಟ್ರಿ ಶುಗರ್ ಫ್ಯಾಕ್ಟ್ರಿ. ಲಾಭ ಇರಲಿಲ್ಲ ಅಂದ್ರೆ ನೀವು ಶುಗರ್ ಫ್ಯಾಕ್ಟ್ರಿ ಮಾಡ್ತಿದ್ರೆ? ಇದು ರಾಜ್ಯದ ಜನತೆ ಕೇಳುವಂತ ಪ್ರಶ್ನೆ ಆಗಿದೆ. ಲಾಭ ಇಲ್ಲ ಅಂದ್ರೆ ಶುಗರ್ ಫ್ಯಾಕ್ಟ್ರಿ ಯಾಕೆ ಮಾಡ್ತಿದ್ರಿ? ನಮಗ್ ಮೂರುವರೆ ಸಾವಿರ ಕೊಡ್ಲಿಕ್ಕೆ ಆಗಂಗಿಲ್ಲ ಅಂತ ಇವತ್ತು ನೀವು ಹೇಳ್ತೀರಿ. ಸಕ್ಕರೆ ಕಾರ್ಖಾನೆ ಫ್ಯಾಕ್ಟ್ರಿ ಮಾಲೀಕರು, ನಿಮಗ ವಿಮಾನ ತಗೊಳಿಕ್ ರೊಕ್ಕ ಅದಾವ, ಹೆಲಿಕಾಪ್ಟರ್ ತಗೊಳಿಕ್ ರೊಕ್ಕ ಅದಾವ, ಇವೆಲ್ಲಾ ರೈತರು ದುಡ್ದಂತ ಏನ್ ಹೊಲದಲ್ಲಿ ತೋಟದಲ್ಲಿ ಮಾಡಿದಂತ ಅವರು ದುಡಿಮೆಯಿಂದ ಇವತ್ತು ನೀವು ಹೆಲಿಕಾಪ್ಟರ್ ವಿಮಾನದಾಗ ಅಡ್ಡಾಡ್ಲಾಗತ್ತೀರಿ. ವರ್ಷಕ್ಕೊಂದು ಫ್ಯಾಕ್ಟರಿ ಹೆಚ್ಚು ಮಾಡ್ಕೋತ ಹೊಂಟಿರಿ. ರೈತರ ಬೆಂಬಲ ಬೆಲೆಯನ್ನು ಇವತ್ತು ಸರಿಯಾಗಿ ಕೊಡ್ತಾ ಇಲ್ಲ, ಎಂ ಎಸ್ ಪಿ ಬಗ್ಗೆ ಮಾತನಾಡ್ತಾ ಇಲ್ಲ, ಎಫ್ ಆರ್ ಪಿ ಬಗ್ಗೆ ಸರಿಯಾಗಿ ಇವತ್ತು ನಿರ್ಣಯವನ್ನು ಕೈಗೊಳ್ತಾ ಇಲ್ಲ. ನ್ಯಾಯಯುತವಾದಂತ ಬೇಡಿಕೆಯನ್ನು ಕೇಳುವಂತ ರೈತರನ್ನ ಇವತ್ತು ಒಂಬತ್ತು ದಿನ ಆದ್ರೂ ಬೀದಿಗೆ ತಂದು ಕೂಡಿಸಿರಿ, ಯಾಕಂತ ಕೇಳ್ತಾ ಇಲ್ಲ. ರಿಕವರಿ ರೇಷಿಯೋ ಏನಾದ್ರೂ.
ಒಂದೊಂದು ಭಾಗ್ಯ ಕೊಟ್ಟಿರಲ್ಲ, ರೈತರಿಗೆ ಒಂದು ಭಾಗ್ಯ ಕೊಡ್ರಿ, ಅವ್ರಿಗೂ ಒಂದು ಭಾಗ್ಯ ಕೊಡ್ರಲ್ಲ. ಯಾಕ ಅವ್ರು ಪಾಪ ಅವ್ರು ಯಾರು ಏನೂ ಮಾಡ್ಲಾರ್ದ್ರ ನೀವು ಕೊಡಕತ್ತೀರಿ. ಪಾಪ ಅವ್ರು ಬೆಳೆದಂತ ಬೆಲೆ ಅವ್ರೇನ್ ನೀವು ಪುಗ್ಸಟ್ಟೆ ಕೇಳತ್ತಿಲ್ಲ, ಪುಗ್ಸಟ್ಟೆ ಭಾಗ್ಯ ಕೊಡ್ರಿ ನಮ್ಗೆ ಏನ್ರ ಕೊಡ್ರತ್ತಂದ ಅವ್ರು ಬೆಳೆದಂತ ಬೆಳೆಗೆ ಅವ್ರು ನಿಗದಿತ ಬೆಲೆ ಕೇಳಾಕತ್ತಾರ. ಅದಕ್ಕೆ ಕೊಡುವಂತ ಒಂದು ಕೆಲಸ ಮಾಡ್ಬೇಕು. ನಾನು ಈ ವೇದಿಕೆ ಮೂಲಕ ಅವ್ರದ ಆಗ್ರಹ ಮಾಡ್ತೀನಿ, ಜರ್ಕರ್ತ ನೀವು ಏನ ಈ ರೈತರ ಹೋರಾಟಕ್ಕೆ ಏನ್ರ ಸ್ಪಂದಿಸದೇ ಇದ್ರ ಬರುವಂತ ದಿವಸಗಳಲ್ಲಿ ದೊಡ್ಡ ಪ್ರಮಾಣ ನಷ್ಟ ಸರ್ಕಾರ ಅನುಭವಿಸ್ತದ. ಬರುವಂತ ದಿವಸಗಳಲ್ಲಿ ಇದೀಗ ತಾನೇ ನಮ್ಮ ಸಜ್ಜನ ಸಾವುಕಾರ ಹೇಳಿದ್ರು, ನೀವು ನಿಮ್ ಕಡೆ ನೀರ್ಲಿಲ್ಲಪ್ಪ ಅಂದ್ರೆ ರಾಜೀನಾಮೆ ಕೊಟ್ಟು ಹೋರ್ರಿ, ರಾಜೀನಾಮೆ ಕೊಟ್ಟು ಹೋರ್ರಿ ನಿಮ್ ಮನೆಗೆ.
ಅಣ್ಣ ಅಲ್ಲೇ ಕುತ್ಕೋ ಅಣ್ಣ, ಅಲ್ಲೇ ಕುತ್ಕೋ.
ಅವೆಲ್ಲ ನೀಗಿಸುವಂತ ಶಕ್ತಿ ರೈತರಲ್ಲಿ ಐತೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನಾನು ಹೆಚ್ಚಿಗೆ ಮಾತನಾಡದೆ, ಇನ್ನು ಈ ಹೋರಾಟ ಇನ್ನ ಉಗ್ರ ರೂಪ ತಾಳ್ತದ. ಸಾಕಷ್ಟು ಮಾಡಾಕ ಕೆಲಸದ ನಿಮಗ ಬಿಟ್ಟು ಬೇರೆ ಬೇರೆದೇ ಮಾಡ್ಕೋತ ಹೊಂಟಿರಿ. ಆ ರೈತರಿಗೆ ಸ್ಪಂದಿಸೋದು ಬಿಟ್ಟು ಏನಾರ ಒಂದೊಂದು ಉಪದ್ಯಾಪಿತನ ಮಾಡ್ಕೋತ ಸರ್ಕಾರ ಹೊಂಟದ, ಅದು ಸರಿಯಲ್ಲ. ಬರುವಂತ ದಿವಸಗಳಲ್ಲಿ ನಾನು ಎಚ್ಚರಿಕೆ ಕೊಡ್ತೀನಿ. ಮುಂಬರುವ ದಿನಗಳಲ್ಲಿ ಈ ಹೋರಾಟ ಉಗ್ರ ಸ್ವರೂಪ ತಗೋತಪ್ಪ ಅಂತಂದ್ರ ನಿಮ್ಮ ನಿಧಿ ಕೆಡ್ತದ ಮತ್ತು ಸರ್ಕಾರ ಬೀಳ್ತದ. ಬಹಳ ಹೆಚ್ಚಿಗೆ ನಾನು ಹೇಳದೆ ಇನ್ನು ಸಾಕಷ್ಟು ಹಿರಿಯರು ಮಾತನಾಡೋರು ಅದಾರ. ಈ ಒಂದು ವೇದಿಕೆ ಮೂಲಕ ನಾನು ನಮ್ಮ ರಾಮನವಮಿ ಉತ್ಸವ ಸಮಿತಿ ಹಾಗೂ ಎಲ್ಲ ಯುವಕರ ಘಟಕದಿಂದ ನಿಮ್ಮ ಈ ಹೋರಾಟ ಮುಗಿಯೋರಿಗೆ ಸಂಪೂರ್ಣ ಬೆಂಬಲವಾಗಿ ನಾವು ಎದಕ್ಕೆ ಕರೆದ್ರಪ್ಪ ಅಂತಂದ್ರು ಇವತ್ತು ಹೋರಾಟ ಕುಂದ್ರದು ಹಿಡ್ಕೊಂಡು ಕಲ್ಲು ಹೋಗಿದ್ ಹಿಡ್ಕೊಂಡು ಬೆಂಕಿ ಹಚ್ಚಾಕ್ ಕರೀರಿ ಬರ್ತೀವಿ ಒಟ್ಟರು ಕೂಡ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಅಕ್ಕ.